ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ, ಭಾವಶುದ್ಧ ಭಕ್ತಿಗೆ ಒಲಿವವನ ವಾರ. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ, ಭಾವಶುದ್ಧ ಭಕ್ತಿಗೆ ಒಲಿವವನ ಚಂದವಾರ. ಕಾವದೈವನಿವನು ನಮ್ಮ ಕಷ್ಟ ಕಳೆವವನು, ಭವಭಯ ಕಳೆದು ರಕ್ಷಿಸುವ ಶ್ರೇಷ್ಠ ದೇವನು. ಕಾವದೈವನಿವನು ನಮ್ಮ ಕಷ್ಟ ಕಳೆವವನು, ಭವಭಯ ಕಳೆದು ರಕ್ಷಿಸುವ ಶ್ರೇಷ್ಠ ದೇವನು. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ. ತಿರುಮಲೆಯಲ್ಲಿರುವ ತಿಮ್ಮಪ್ಪ ಇವನು, ತಿರುವೆಂಕಟೇಶ ಎಂದು ಕರೆಸಿಕೊಳ್ಳುವನು. ತಿರುಪತಿಯ ಪದ್ಮಾವತಿ ರಮಣನು ತಿರುಗಿಸೋ ಸಂಸಾರ ಕಳೆವವನು, ತಿರುಗಿಸೋ ಸಂಸಾರ ಕಳೆವವನು. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ. ಹರಿವವತಾರನು ನಮ್ಮ ಗೋವಿಂದ ಇವನು, ಹರಿಯವತಾರನು ನಮ್ಮ ಗೋವಿಂದನಿವನು. ಪರಿಪರಿ ನೋವಿಗೆ ಪರಮೌಷಧನಿವನು. ಅರಿವಿನಾಗರನು ಕರುಣಾ ಸಮುದ್ರನು, ಬರಿದಾದ ಬಾಳಿಗೆ ಅಮೃತನು, ಬರಿದಾದ ಬಾಳಿಗೆ ಅಮೃತನು. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ. ಕತ್ತಲು ಬಾಳಲಿ ನವಜ್ಯೋತಿಯ ಬೆಳಕಿವನು, ಚಿತ್ತ ನಿರ್ಮಲರಾಗಿ ಪ್ರಾರ್ಥಿಸ ಎಲ್ಲ ನೀಡುವನು. ಕತ್ತಲು ಬಾಳಲಿ ನವಜ್ಯೋತಿಯ ಬೆಳಕಿವನು, ಚಿತ್ತ ನಿರ್ಮಲರಾಗಿ ಪ್ರಾರ್ಥಿಸ ಎಲ್ಲ ನೀಡುವನು. ಉತ್ತಮ ಬಾಲಗೋಪಾಲ ವಿಠಲನು ಭತ್ತದಾನಂದವ ಕೊಡುವವನು, ಭತ್ತದಾನಂದವ ಕೊಡುವವನು. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ. ಶ್ರಾವಣ ಶನಿವಾರ ಇದು ಶ್ರೀನಿವಾಸನ ವಾರ. ಇದು ಶ್ರೀನಿವಾಸನ ವಾರ. ಇದು ಶ್ರೀನಿವಾಸನ ವಾರ. ಧನ್ಯವಾದಗಳು.